ಶಿವರಾಜ್ ಕುಮಾರ್ ಅಪ್ಪಾಜಿಯವರ ಹತ್ರ ಬಂದಿದ್ದೇವೆ ನಾವೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಅಂದರೆ ಅವ್ರನ್ನ ನೋಡಿಕೊಂಡು ಕನ್ನಡ ಚಳವಳಿಗಳನ್ನ ನೋಡ್ಕೊಂಡು ಬಂದಂಥವ್ರು ಇವತ್ತು ಮಡೇನೂರು ಮನೋರು ಒಂದು ಕೆಟ್ಟ ರೀತಿಯಲ್ಲಿ ಮಾತಾಡಿದರು ಅವ್ರಿಗೆ ನಾವು ಬುದ್ಧಿವಾದ ಹೇಳಿ ಈ ರೀತಿ ಮಾತಾಡಬಾರ್ದು ಯಾಕಂದರೆ ಶಿವರಾಜ್ ಕುಮಾರ್ ಅವ್ರ ನಿಜವಾಗ್ಲೂ ನಾನು ಹೇಳ್ಬೇಕಂದ್ರೆ ಭಾಳಷ್ಟು ಈ ನಾಡಿಗೆ ಕೊಟ್ಟಂಥ ಅವ್ರ ಕುಟುಂಬ ರಾಜ್ಕುಮಾರ್ ಅವ್ರ ಕುಟುಂಬ ಕೊಟ್ಟಂಥ ಕೊಡುಗೆ ಯಾರೂ ಕೊಟ್ಟಿಲ್ಲ ಈ ನಾಡಿಗೆ ಏನಾದರೂ ಕನ್ನಡ ಉಳಿದಿದೆ ಅಂದರೆ ಅದು ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರ ಒಂದು ಕೊಡುಗೆ ಅದೇ ರೀತಿ ಏನೋ ತಪ್ಪಾಗಿ ಮಾತಾಡಿದ್ರು ಕ್ಷಮೆ ಕೇಳ್ತಾ ಇದಾರೆ ಎಲ್ಲರ ಮುಂದೆ ಯಾಕೆ ಅಂದರೆ ನಾನು ಮಾತಾಡಬಾರ್ದಾಗಿತ್ತು ಅವರು ಬೆಳಿಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾರೆ ಅಣ್ಣ ಶಿವಣ್ಣ ಅವರೇ ನೀವು ದಯವಿಟ್ಟು ಅವ್ರು ಕ್ಷಮಿಸಿ ಇನ್ನು ಮುಂದೆ ಅವ್ರು ಯಾವುದೇ ರೀತಿ ಚಲನಚಿತ್ರದವರು ಬೇರೆಯವ್ರ ಬಗ್ಗೆನೋ ಯಾವುದೇ ನಟರ ಬಗ್ಗೆನೋ ಮಾತಾಡೋಲ್ಲ ಅಂತ ಹೇಳಿದರೆ ಒಂದ್ಸತಿ ಕ್ಷಮೆ ಕೇಳ್ಕೊಂಡ್ಬಿಟ್ಟು ಮತ್ತೆ ಫಲದಲ್ಲಿ ಕೇಳಿ ಹೋದ ಸಿನಿಮಾ ರಿಲೀಸ್ ಮಾಡ್ಬೇಕು ಅಂತ ಕಡಿದ್ವಿ ನೀವು ಖಂಡಿತ ಹೂವು ಅಂದ್ರೆ ಮತ್ತೆ ನಿರ್ಮಾಪಕರು ಮಾಡಿ ಒಳ್ಳೆ ಒಳ್ಳೆ ಟೈಟ್ಲ್ ಚೆನ್ನಾಗಿ ಮಾಡಿ ಮತ್ತೆ ಮುತ್ತರ ಆಗ್ಲಿ ಯಾವ್ದ್ರಲ್ಲೂ ಇದಿಲ್ಲ ಬ ಕುಲದಲ್ಲಿ ಯಾರು ಮತ್ತೆ ರೀ ಬೇರಲ್ಲಬ್ಬ ಮಾಡೋಣ